Hello friends, welcome back to my channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವತ್ತು ಅಣ್ಣಯ್ಯ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈಗ ಇಲ್ಲಿ ಮೊದಲಿಗೆ ಗೋಡಂಬಿ ಹೊಡೆದಿದ್ದು ತಕ್ಷಣ ಕೆಳಗಡೆ ಬಿದ್ದೋಗ್ಬಿಡ್ತಾರೆ. ಪರ್ಸು ಯಾವುದೇ ಕಾರಣಕ್ಕೂ ನಾವು ಹೊಡೆದಿದ್ದೀವಿ ಅಂತ ಗೊತ್ತಾಗಬಾರ್ದು, ಬಾ ಬಾ ಪರ್ಸು ಇಲ್ಲಿಂದ ಓಡೋಗ್ಬಿಡೋಣ ಅಂತ ಹೇಳಿ ಹುಡುಗರನ್ನು ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಪರ್ಸು ಮತ್ತು ಅವರು ಹುಡುಗರನ್ನ ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಶಿವಣ್ಣನ ಫ್ರೆಂಡ್ಸ್ ಬರ್ತಿರ್ಬೇಕಾದ್ರೆ ಈ ರಿಂಗ್ಟೋನ್, ಈ ಫೋನ್ ನಮ್ಮ ಗೋಡಂಬಿದಿದ್ದಂಗೆ ಇದೆಯಲ್ಲ, ಇಲ್ಲೇ ಎಲ್ಲೋ ಅವನು ಇರಬೇಕು ಅಂತ ಇಲ್ಲೇ ನೋಡಿದಾಗ ಇಲ್ಲಿ ಶಿವಣ್ಣ ಅವರು ಕಾಲ್ ಮಾಡ್ತಿರ್ತಾರೆ. ಇದು ನಮ್ಮ ಶಿವಣ್ಣನೇ ಫೋನ್ ಮಾಡ್ತಿರೋದು, ಇದು ನಮ್ಮ ಗೋಡಂಬಿ ಫೋನೇ, ಇಲ್ಲಿ ಯಾಕೆ ಫೋನ್ ಬಿದ್ದೋಗೈತೆ ಅಂತ ಹೋಗಿ ನೋಡಿದಾಗ ಅಲ್ಲಿ ಗೋಡಂಬಿ ಅವರಿಗೆ ತುಂಬಾ ಪೆಟ್ಟು ಬಿದ್ದು ತುಂಬಾ ರಕ್ತ ಬರ್ತಿರುತ್ತೆ. ಅದನ್ನು ನೋಡಿ ತುಂಬಾ ಶಾಕ್ ಆಗಿ ಅಲ್ಲಿ ಶಿವಣ್ಣನ ಫ್ರೆಂಡ್ಸ್ ಎಲ್ಲರೂ ಕೂಡ ಶಿವಣ್ಣನಿಗೆ ಫೋನ್ ಮಾಡಿ ಮಾತಾಡ್ತಾರೆ. ಅಲ್ಲ, ಏನಾಯ್ತಲ್ಲ, ಯಾಕೆ ನೀನು ಫೋನ್ ತೆಗೆದು ಮಾತಾಡ್ತಿದ್ಯಾ, ನಮ್ಮ ಗೋಡಂಬಿ ಎಲ್ಲಿ ಹೋದ್ನ ಅಂತ ಹೇಳಿ ಇಲ್ಲಿ ಗೋಡಂಬಿ ಬಗ್ಗೆ ಶಿವಣ್ಣ ಅವರು ಕೇಳ್ತಾ ಇರ್ತಾರೆ. ರಸ್ತೆ ಬದೀಲಿ ನಾನು ಬರ್ತಿದ್ದೆ, ನಮ್ಮ ಗೋಡಂಬಿಗೆ ಯಾರೋ ಹೊಡೆದ್ಬಿಟ್ಟಿದ್ದಾರೆ, ಅವನು ಇಲ್ಲಿ ಬಿದ್ದೋಗವನೆ ಅಂತ ಹೇಳಿ ಇಲ್ಲಿ ಹೇಳ್ತಿದ್ದಂಗೆ ಶಿವು ಅವರಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಏನು ಹೇಳ್ತಿದ್ಯಾ, ನಾನು ಅಲ್ಲೇ ಬರ್ತೀನಿ ಇರು ಅಂತ ಹೇಳಿ ಇಲ್ಲಿ ಗದ್ದೆ ಹತ್ರ ಹೋಗ್ತಾರೆ. ಗೋಡಂಬಿನ ನೋಡಿ ಶಿವು ಅವರಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಹಾಗೆ ಐಶು, ಅಯ್ಯೋ ಪಾರು, ನೀನೇನಾದರೂ ಮಾಡು, ಗೋಡಂಬಿಗೆ ಹೇಗಾದರೂ ಮಾಡಿ ನಮ್ಮ ಗೋಡಂಬಿನ ಕಾಪಾಡಿಕೊಡು ಅಂತ ಹೇಳಿ ಇಲ್ಲಿ ಶಿವು ಅವರು ಪಾರುನ ಕೇಳ್ತಾರೆ. ಆಗ ಇಲ್ಲ ಮಾವ, ನಾವು ಸಾಧ್ಯವಾದಷ್ಟು ಬೇಗ ಯಾವುದಾದ್ರೂ ಹಾಸ್ಪಿಟಲ್ಗೆ ಹೋಗಲೇಬೇಕು, ಆದಷ್ಟು ಬೇಗ ಕಾರಲ್ಲಿ ಹೋಗಬೇಕು, ಬನ್ನಿ ಯಾರ ಹತ್ರನಾದರೂ ಕಾರ್ ತೊಗೊಂಡು ಬರೋಣ ಅಂತ ಹೇಳಿ ಇಲ್ಲಿ ಪಾರು ಅವರು ಶಿವು ಹತ್ರ ಹೇಳ್ತಾರೆ. ಅಯ್ಯೋ ದೇವ್ರೆ, ಈ ಊರಲ್ಲಿ ಕಾರ್ ಯಾರು ಇರೋದು ಅಂದರೆ ಅದು ಮಾವನ ಹತ್ರ ಮಾತ್ರ, ನಿರ್ಬಂಧ ಮಾವನ ಹತ್ರ ಬಿಟ್ಟರೆ ಕಾರ್ ಯಾರ ಹತ್ರನೂ ಇಲ್ಲ, ಏನು ಮಾಡೋದೀಗ ಪಾರು ಈಗ ಅಂತೂ ಇಲ್ಲಿ ಶಿವು ಅವರು ಪಾರುನ ಕೇಳ್ತಾರೆ. ಹಾಗಾದರೆ ಮೊದಲು ಹೋಗೋಣ, ಅಲ್ಲಿ ಇಲ್ಲಿ ಒಂದು ಜೀವ ಉಳಿಸ್ಲೇಬೇಕು ಅಂದರೆ ನಾವು ಹೋಗಿ ಅವರನ್ನು ಕೇಳಲೇಬೇಕು ಅಂತ ಇಲ್ಲಿ ಪಾರು ಅವರು ಶಿವು ಇಬ್ಬರು ಹೋಗ್ತಾರೆ. ಅಷ್ಟೊತ್ತಿಗೆ ಪರ್ಸು ಮತ್ತು ಮನೆಗೆ ಹೋಗ್ತಿದ್ದಂಗೆ ವಿಷಯ ಗೊತ್ತಾಗ್ಬಿಡುತ್ತೆ. ಏನೆಲ್ಲ ಮಾಡಿದೀಯಾ ಪರ್ಸು ನೀನು, ಅಲ್ಲ ನಿಂಗೇನು ತಲೆ ಕೆಟ್ಟೈತಾ? ತಟ್ಟೋಗಿ ಹೋಗಿ ಆ ಶಿವಣ್ಣನ ಫ್ರೆಂಡ್ಸ್ ಹೋಗಿ ಹೊಡೆದಿದ್ಯಲ್ಲ, ಅವನಿಗೇನಾದರೂ ಹೆಚ್ಚು ಕಡಿಮೆ ಆಯ್ತಾಗಿ ಅವನು ನಿನ್ನನ್ನು ಸುಮ್ಮನೆ ಬಿಡ್ತಾನಾ ಅಂದ್ಕೊಂಡಿದ್ಯಾ? ಅವನ ಮುಂದೆ ನಾನು ತಲೆ ತಗ್ಗಿಸ್ಲೇಬೇಕಾಗುತ್ತೆ, ಯಾಕೆ ನಿನಗೆ ಒಂದು ಸ್ವಲ್ಪನೂ ಬುದ್ಧಿ ಇಲ್ವಾ ಅಂತ ಹೇಳಿ ಇಲ್ಲಿ ವೀರಭದ್ರ ಅವರು ಪರ್ಸುಗೆ ಬೈತಿರ್ತಾರೆ. ಅಯ್ಯೋ, ಆ ಗೋಡಂಬಿ ಬದುಕೇ ಇಲ್ವಲ್ಲ, ಇನ್ಯಾಕೆ ಯೋಚನೆ ಮಾಡೋದು? ನನ್ನ ಬಗ್ಗೆ ಹೇಳೋದಕ್ಕೆ ಸಾಕ್ಷಿ ಇನ್ಯಾರು ತಾನೇ ಅವರೇ. ನಾನಿಂಥ ಕೆಲಸ ಮಾಡ್ತಿದ್ದೀನಿ ಅಂತ ಯಾರಿಗೂ ಅನುಮಾನ ಕೂಡ ಬರಕ್ಕಿಲ್ಲ ಅಂತ ಇಲ್ಲಿ ಪರ್ಸು ಅವರು ವೀರಭದ್ರ ಹತ್ರ ವೀರಭದ್ರ ಅವರಿಗೆ ಹೇಳ್ತಾರೆ. ಆಗ ವೀರಭದ್ರ ಅವ್ರಿಗಂತೂ ತುಂಬಾ ಟೆನ್ಷನ್ ಆಗಿಬಿಡುತ್ತೆ, ಆಗ್ತಾ ಇರುತ್ತೆ. ಇಲ್ಲಿ ಶಿವುಗಂತೂ ಏನಾದರೂ ಈ ವಿಷಯ ಗೊತ್ತಾದರೆ ಅವನಂತೂ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಇಲ್ಲಿ ಮಾತಾಡ್ತಿರ್ತಾರೆ. ಅಕಸ್ಮಾತ್ ಅವನನ್ನು ಆಸ್ಪತ್ರೆಗೆ ಸೇರಿಸ್ಬೇಕು ಅಥವಾ ದುಡ್ಡು ಏನಾದರೂ ಬೇಕು ಅಂತ ಆ ಶಿವು ಇಲ್ಲಿ ಬಂದೇ ಬರ್ತಾನೆ, ಆವಾಗ ನಿಮಗೆ ವಿಷಯ ಗೊತ್ತಾಗುತ್ತೆ ಅಂತ ವೀರಭದ್ರ ಅವರು ಹೇಳ್ತಾರೆ. ಅಷ್ಟರಲ್ಲಿ ಶಿವು ಹಾಗೂ ಪಾರ್ವತಿ ಅವರು ವೀರಭದ್ರ ಮನೆಗೆ ಬರ್ತಾರೆ. ಆಗ ನೀವು ಬಂದ್ರಾ, ನೀವು ಬರ್ತೀರಾ ಅಂತ ನನಗೆ ಗೊತ್ತಿತ್ತು, ಇಷ್ಟು ದಿನ ಜೀವಕ್ಕೆ ಜೀವ ಅಂತ ಇದ್ದದ್ದು ಗೆಳೆಯ ಅವನಿಲ್ಲ, ಅವನು ಬದುಕಿಲ್ಲ ಅಂತ ಹೇಳಿದ್ರೆ ಸಹನೇ ಬೇಜಾರಾಗುತ್ತೆ. ಅವನೇ ಇಲ್ಲ ಅಂತ ನೀವು ಒಪ್ಕೊಳ್ಳೋಕ್ಕೆ ತುಂಬಾ ಕಷ್ಟ ಆಗುತ್ತೆ, ಸಮಾಧಾನ ಮಾಡ್ಕೋ ಶಿವು ಅಂತ ಇಲ್ಲಿ ವೀರಭದ್ರ ಅವರು ಶಿವುಗೆ ಹೇಳ್ಬಿಡ್ತಾರೆ. ಆಗ ಪಾರು ಅವರಿಗಂತೂ ವೀರಭದ್ರ ಅವರಿಗೆ ಈ ಮಾತು ಕೇಳಿ ತುಂಬಾ ಶಾಕ್ ಆಗ್ಬಿಡುತ್ತೆ. ಅಲ್ಲ, ನನ್ನ ಅಪ್ಪನಿಗೆ ಈ ವಿಷಯ ಹೇಳಲೇ ಇಲ್ವಲ್ಲ, ಅದು ಹೇಗೆ ಇವರಿಗೆ ನಮ್ಗಿಂತ ಮುಂಚೆನೇ ಈ ವಿಷಯ ಗೊತ್ತಾಗ್ಬಿಟ್ಟಿದೆ ಅಂತ ಹೇಳಿ ಅನುಮಾನದಿಂದ ಯಾಕೆ ಈ ಥರ ಹೇಳ್ತಿದ್ದೀರಾ, ಬದುಕೇ ಇಲ್ಲ ಅಂತ ಹೇಳ್ತಿದ್ದಾರೆ ಅಂತ ಹೇಳಿ ಪಾರು ಅವರಿಗಂತೂ ವೀರಭದ್ರ ಅವ್ರ ಮೇಲೆ ಅನುಮಾನ ಬರುತ್ತೆ, ಅನುಮಾನ ಶುರು ಆಗುತ್ತೆ. ಅಯ್ಯೋ ಮಾವ, ಏನು ಹೇಳ್ತಿದ್ದೀರಾ, ಬಿಡ್ತು ಅನ್ನಿ ಹೇಳಿ, ಗೋಡಂಬಿಗೆ ಇನ್ನೂ ಜೀವ ಇದೆ, ಆದರೆ ಆಸ್ಪತ್ರೆ ಕರ್ಕೊಂಡು ಹೋಗಬೇಕು ಆದಷ್ಟು ಬೇಗ ಅಂತ ಹೇಳಿ ಇಲ್ಲಿ ಶಿವು ಅವರು ವೀರಭದ್ರ ಹತ್ರ ಅವರಿಗೆ ಹೇಳ್ತಾರೆ. ಆಗ ವೀರಭದ್ರ ಅವರಿಗೆ ತುಂಬ ಶಾಕ್ ಆಗಿಬಿಡುತ್ತೆ. ಏನು, ಇನ್ನೂ ಜೀವ ಆಯ್ತಾ ಅಂತ ಹೇಳಿ ವೀರಭದ್ರ ಅವರು ಹೇಳಿದಾಗ, ಹೌದು ಮಾವ, ಈ ಜೀವ ಇದೆ, ನಿಮ್ಮ ಕಾರ್ ಬೇಕಾಗಿತ್ತು ಮಾವ, ಸ್ವಲ್ಪ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿ ಸ್ವಲ್ಪ ಸಹಾಯ ಮಾಡಿ ಅಂತ ಹೇಳಿ ಇಲ್ಲಿ ವೀರಭದ್ರ ಅವರನ್ನು ಶಿವು ಅವರು ಕೇಳ್ಕೊತಾರೆ. ಹಾಗೆ ಒಂದು ನಿಮಿಷ ಇರಿ ಅಂತ ಹೇಳಿ, ಮಾವ ಅಲ್ಲ, ನಾವು ಈಗ ತಾನೇ ಬಂದಿದ್ದೀವಿ, ನಾವು ಶಿವು ಫ್ರೆಂಡ್ಸ್ ಬಗ್ಗೆ ನಿಮ್ಮ ಹತ್ರ ಏನೂ ಹೇಳಲಿಲ್ಲ, ಆ ವಿಷಯ ನಿಮಗೆ ಹೇಗೆ ಗೊತ್ತಾಯಿತು, ಹಾಗೆ ಅವರಿಗೇನು ಅಪಾಯ ಆಗಿದೆ ಅಂತ ನಿಮಗೆ ಯಾರು ಹೇಳಿದ್ದು, ನಾವು ಹೇಳೋಕ್ಕಿಂತ ಮುಂಚೆನೇ ಜೀವ ಹೋಗಿದೆ ಅಂತ ನೀವು ಹೇಗೆ ಹೇಳಿದ್ರಿ ಅಂತ ಹೇಳಿ ಇಲ್ಲಿ ಪಾರು ಅವರು ವೀರಭದ್ರ ಅವರನ್ನೇ ಪ್ರಶ್ನೆ ಮಾಡಿಬಿಡ್ತಾರೆ. ಆಗ ವೀರಭದ್ರ ಅವ್ರಿಗಂತೂ ತುಂಬಾ ಟೆನ್ಷನ್ ಶುರು ಆಗ್ಬಿಡುತ್ತೆ. ಆಗ ಅವರು ಅದು ಅದು ಅಂತ ಹೇಳ್ತಾ ಇರ್ತಾರೆ. ನಮಗೆ ವಿಷಯ ಗೊತ್ತಾಗೋದಕ್ಕಿಂತ ಮುಂಚೆ ಯಾರಿಗೂ ಆ ವಿಷಯನೇ ಗೊತ್ತಿರಲಿಲ್ಲ, ನಿಮಗೆ ಹೇಗೆ ಗೊತ್ತಾಯಿತು ಅಂತ ಇಲ್ಲಿ ಪಾರು ಅವರು ತುಂಬ ಅನುಮಾನದಿಂದ ಮತ್ತೆ ಮತ್ತೆ ಕೇಳಿದಾಗ ಇಲ್ಲಿ ವೀರಭದ್ರ ಅವರು ಮಾತ್ರ ಅಶೋದೆ ಅವರು ಹೋಗಿ ಅವಳ ಹತ್ರ ನಾನು ಸಿಕ್ಕಾಕೊಬಿಟ್ನಲ್ಲಪ್ಪ ಅಯ್ಯೋ ಅಂತ ಹೇಳಿ ವೀರಭದ್ರ ಅವರು ತುಂಬ ಟೆನ್ಷನ್ ಮಾಡ್ಕೋತಿರ್ತಾರೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.